Vijaya Nudi Kannada News Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಶಿವಕುಮಾರ್ ಬಡಾವಣೆ ಅಂದರೆ 34ನೇ ವಾರ್ಡು. ಈ 34ನೇ ವಾರ್ಡಿನಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಭಾಗದ ಹಿರಿಯ ಮುಖಂಡರಾದ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಶಿವಣ್ಣನವರು ಇವರ ಒಂದು ನೇತೃತ್ವದಲ್ಲಿ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿ ಹಾಗೂ ಈ ಹಸಿರು ಗಿಡಗಳನ್ನು ಈ ರಸ್ತೆ ಭಾಗ ಪಕ್ಕದಲ್ಲಿ ನೆಡುವ ಮುಖಾಂತರ ಅವರ ಹುಟ್ಟುಹಬ್ಬನ ಒಂದು ವಿನೂತನ ಕಾರ್ಯಕ್ರಮವಾಗಿ ಆಚರಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ನಮ್ಮ ಈ ಹಿರಿಯ ಮುಖಂಡರಾದ ಶಿವಣ್ಣನ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಾವು ಈ ದಿನ ಸನ್ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನವರು ನಮ್ಮ ಧುರೀಣರು, ಕಾಂಗ್ರೆಸ್ ಮುಖಂಡರು, ಜಿಲ್ಲಾ ಸಚಿವರು ಆದಂಥ ಅವರ 58ನೇ ಹುಟ್ಟುಹಬ್ಬವನ್ನು ಒಂದು ಸಾಂಕೇತಿಕವಾಗಿ ನಮ್ಮ ವಾರ್ಡಿನ ಹಿರಿಯ ನಾಗರಿಕರೊಂದಿಗೆ ನಾವೆಲ್ಲ ಸೇರಿಬಿಟ್ಟು ಒಂದು ಸಾಂಕೇತಿಕವಾಗಿ ಮಾಡೋಣ ಅಂತ ಒಂದು ಮೊನ್ನೆ ಮೀಟಿಂಗ್ ಕರೆದಿದ್ವಿ. ಅದಕ್ಕೆ ನಾವು ಈ ಪೌರ ಕಾರ್ಮಿಕರಿಗೆ ಮತ್ತು ಈ ಏನು ಹಾಲಿ ಇವಾಗ ನಮ್ಮಲ್ಲಿ ವಾರ್ಡ್ನಲ್ಲಿ ಹೆಚ್ಚಿಗೆ 3ರಿಂದ 4 ಕೋಟಿ ರೂಪಾಯಿ ರಸ್ತೆಗಳಾಗಿದ್ದಾವೆ. ಮಲ್ಲಿಕಾರ್ಜುನ ಎಲ್ಲ CC ರಸ್ತೆಗಳಾಗಿದ್ದಾವೆ. ಈಗ ಬೇಸಿಗೆ ಬಂತು ಅಂದರೆ ಬಿಸಿಲಿಂದ ನಮಗೆ ಇದಾಗುತ್ತೆ, ಅದು ಗಿಡ ನೆಡೋ ಕಾರ್ಯಕ್ರಮ ಮಾಡೋಣ ಅಂತ ನಮ್ಮೆಲ್ಲ ಯಜಮಾನರ ಹತ್ರ ಕೇಳಿದಾಗ ಆಯಿತು ಒಳ್ಳೆ ವಿಚಾರ ಮಾಡಿರಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತೆಲ್ಲ ನಾವೆಲ್ಲ ಸೇರಿಬಿಟ್ಟು ಇವತ್ತು ಮಲ್ಲಿಕಾರ್ಜುನ ಹುಟ್ಟುಹಬ್ಬದ ಪ್ರಯುಕ್ತ ನೆನಪಿರ್ತೈತಿ ಅಂತ ನಮ್ಮ ಪ್ರಭಾ ಮೇಡಮ್ ಹೇಳ್ತಿದ್ರು, ಯಾವುದೇ ಕಾರಣದ ಆರ ತುರ ಯಾವ ತಂಬರ್ಬೇಡ್ರಿ, ಬಂದು ವಿಶ್ ಮಾಡಿರಿ. ಆದರೆ ನೀವು ಅಲ್ಲಿರೋ ಬಡವರಿಗೆ, ಬಗ್ಗರಿಗೆ, ಅಂಗನವಾಡಿ ಸ್ಕೂಲ್ಗಳಿಗೆ ಇಂಥ ಎಷ್ಟು ಅನುಕೂಲ ಆಗುತ್ತೋ ಅವನ್ನ ಗಿಫ್ಟ್ ಅವ್ರಿಗೆ ಕೊಡಿರಿ, ಅದರಿಂದ ಉಪಯೋಗ ಆಗಲಿ. ನಮಗೇನೋ ಹಾರ ಕೊಡ್ತೀರಿ, ಶಾಲ್ ಕೊಡ್ತೀರಿ, ನಾವು ತಗೊಂಬಂದೆಲ್ಲ ಹಾಕ್ತೀವಿ, ಆಮೇಲೆ ಬೆಳಗ್ಗೆ ಟ್ಯಾಕ್ಟ್ರಿ ತುಂಬಿಸಿ ಬಿಸಾಕ್ತೀವಿ, ಅದನ್ನು ಯಾವುದೇ ಕಾರಣ ಮಾಡಬೇಡ್ರಿ ಅನ್ನೋದು ಒಂದು ಅವರು ಒಂದು ನಮಗೆ ಒಂದು ಒಳ್ಳೆಯ ವಿಚಾರ ಮೊನ್ನೆ ಹೇಳಿದಾಗ ನಾವು ನಮ್ಮ ವಾರ್ಡ್ನಲ್ಲಿ ಪರಿಸರ ಉಳಿಸ್ದಂಗೆ ಆಗುತ್ತೆ. ನಮಗೋಸ್ಕರ ಪೌರ ಕಾರ್ಮಿಕರು ಹಗಲು ರಾತ್ರಿ ಅಂದಾಗ, ಯಾಕಂದ್ರೆ ನಾವು 2 ದಿವಸ ಕಸ ಇದ್ದರೆ ಅದನ್ನೇ ಅಲ್ಲೇ ವಾಸನೆ ಬಂತು ಅಂತೀವಿ, ಆದರೆ ಆ ಕಸನ ಅವ್ರು ತಗೊಂಡು ನಮ್ಮನ್ನ ನಗರ ಸ್ವಚ್ಛವಾಗಿಡ್ತಾರೆ. ಅಂಥವ್ರನ್ನ ನಾವು ಇವತ್ತು ಸನ್ಮಾನ ಮಾಡಿದ್ರೆ ಕಾಣದ ದೇವರು ಅಂದರೆ ನಮ್ಗೆ ಕಾಣಲ್ಲ, ಇವ್ರು ಕಾಣೋ ದೇವ್ರು ಇವ್ರು ನಮಗೆ. ಯಾಕಂದರೆ ಇವತ್ತು ನಮ್ಮದು ವಾರ್ಡ್ ಏರೋ ಇಷ್ಟು ಕ್ಲೀನ್ ಇರ್ಬೇಕಾದ್ರೆ ಪೌರ ಕಾರ್ಮಿಕರು ಭಾಳ ನಮಗೆ ಅವಶ್ಯಕತೆ ಇದೆ, ಮಾಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಯಜಮಾನರೆಲ್ಲ ಒಂದು ತೀರ್ಮಾನ ಮಾಡಿ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಮಾಡೋಣ ಅಂತ ಇವತ್ತು ಇಟ್ಕೊಂಡಿದ್ವಿ. ಅದು ಮಲ್ಲಣ್ಣರ ಒಂದು ಹುಟ್ಟಿದ ಹಬ್ಬದ ಪ್ರಯುಕ್ತ ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಯಿತು ನಿಮ್ಮೆಲ್ಲ ಸಹಕಾರದಿಂದ. ಹಾಗೂ ಮತ್ತು ಏನು ಇವಾಗ ಅಲ್ಲಿ ರೋಡುಗಳು ಹೆಚ್ಚು ಕಮ್ಮಿ ನಮ್ಮ ವಾರ್ಡ್ನಲ್ಲಿ ಒಂದು 15ರಿಂದ 20 CC road ಆಗಿದ್ದಾವೆ. ಹೆಚ್ಚು ಕಮ್ಮಿ 400ರಿಂದ 500 ಗಿಡ ಬೇಕಾಗಿತ್ತು. ಮೇಡಮ್ ಹತ್ರ ಮಾತಾಡಿದೆ, ಆಯ್ತು ನಿನಗೆ ಎಷ್ಟು ಗಿಡ ಬೇಕು ಅಷ್ಟು ಕೊಡ್ತೀನಿ ಅಂದರು. ಅದಕ್ಕೆ ನಾವು ನಮ್ಮ ಫಸ್ಟ್ ಇವತ್ತೇನು ಫಂಕ್ಷನ್ ಮಾಡ್ತಾಯಿದ್ದೀವಲ್ಲ, ಆ ನೆನಪಿಗೋಸ್ಕರ ಸಂಪಿಗೆ ರಸ್ತೆ ಅಂತ ಇಟ್ಕೊಡ್ರಿ, ಸಂಪಿಗೆ ಗಿಡ ಪ್ಲಾಂಟೇಷನ್ ಮಾಡೋಣ ಅಂತ ಇವತ್ತು ಮಾಡಿದ್ದೀವಿ. ಇದೊಂದು ನಮಗೆ ಭಾಳ ಖುಷಿಯಾಗಿದೆ. ಇಷ್ಟು.
34ನೇ ವಾರ್ಡ್ ಶಿವಕುಮಾರ್ ಬಡಾವಣೆಯಲ್ಲಿ ಶಿವಣ್ಣನವರ ನೇತೃತ್ವದಲ್ಲಿ ಇಲ್ಲಿ ಒಂದು ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿ ಒಂದು ಹಸಿರು ಗಿಡಗಳನ್ನು ನೆಡುವ ಮೂಲಕ ಎಸ್ ಎಸ್ ಮಲ್ಲಣ್ಣನವರ ಹುಟ್ಟುಹಬ್ಬವನ್ನು ಅವರು ಆಚರಿಸ್ತಾ ಇದ್ದಾರೆ. ಈ ಶುಭ ಸಂದರ್ಭಕ್ಕೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ್ರವರ 58ನೇ ಹುಟ್ಟುಹಬ್ಬವನ್ನು ನಮ್ಮ ಶಿವಕುಮಾರ ಸ್ವಾಮಿ ಬಡಾವಣೆಯ ನಾಗರಿಕರು ಎಲ್ಲರೂ ಸೇರಿ 34ನೇ ವಾರ್ಡಿನ ಎಲ್ಲ ಬಂಧುಗಳು ಇವತ್ತು ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ನಮ್ಮ ಈ ಮಾಡ್ತಾಯಿದ್ದಾರೆ. ಇದರಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಊರನ್ನು ಸ್ವಚ್ಛ ಮಾಡ್ತಾ ಇರ್ತಕ್ಕಂಥ, ನಮ್ಮ ನಗರವನ್ನು ಸ್ವಚ್ಛ ಮಾಡ್ತಾ ಇರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಇವತ್ತು ಸನ್ಮಾನವನ್ನು ಮಾಡೋದ್ರ ಮುಖಾಂತರ ಮತ್ತು ಈ ಒಂದು ರಸ್ತೆಯಲ್ಲಿ ಸಂಪಿಗೆ ಸಸಿಗಳನ್ನು ನೆಡೋದ್ರ ಮುಖಾಂತರ ಈ ಒಂದು ರಸ್ತೆಗೆ ಸಂಪಿಗೆ ರಸ್ತೆ ಅಂತೇಳಿ ನಾಮಕರಣ ಮಾಡೋದ್ರ ಮುಖಾಂತರ ಎಸ್ ಎಸ್ ಮಲ್ಲಿಕಾರ್ಜುನ್ರವರ ಒಂದು ಹುಟ್ಟುಹಬ್ಬವನ್ನು ಭಾಳ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ ಅಂತೇಳಿ ನನಗೆ ಹೇಳೋದಕ್ಕೆ ಭಾಳ ಖುಷಿ ಆಗ್ತಾಯಿದೆ. ಇವತ್ತು ಇಡೀ ಭಾಗದ ಎಲ್ಲ ನಾಗರಿಕರು ಸೇರ್ಕೊಂಡು, ಹಿರಿಯ ನಾಗರಿಕರು ಮತ್ತು ಯುವಕರು ಮತ್ತು ಮಹಿಳೆಯರು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ಸೇರಿಬಿಟ್ಟು ಈ ಒಂದು ಮಲ್ಲಿಕಾರ್ಜುನವರ ಹುಟ್ಟುಹಬ್ಬವನ್ನು ಭಾಳ ಯಶಸ್ವಿಯಾಗಿ ಮಾಡ್ತಾಯಿದ್ದೇವೆ. ನಮ್ಮ ನಿಟ್ವಳ್ಳಿಯ ಹಿರಿಯರಾದಂಥ ಆರ್ ಎಸ್ ಶೇಖರಪ್ಪನವರು ಮತ್ತು ಈ ವಾರ್ಡಿನ ಮುಖಂಡರಾದಂಥ ಶಿವಣ್ಣನವರು ಮತ್ತು ನಮ್ಮ ಗುರುರಾಜ್ರವರು ಮತ್ತು ನಮ್ಮ ವೆಂಕಟೇಶ್ ನಾಯಕ್ ಅವರು ಎಲ್ಲರೂ, ನಮ್ಮ ಸುರೇಂದ್ರಣ್ಣವರು ಎಲ್ಲರೂ ನಾವು ಇವತ್ತು ಈ ಭಾಗದಲ್ಲಿ ಭಾಳ ಹುಮ್ಮಸ್ಸಿನಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ನಂತರ ನಾಳೆ 22ನೇ ತಾರೀಕೇನು ಮಲ್ಲಿಕಾರ್ಜುನ ಅವರ ಹುಟ್ಟುಹಬ್ಬವನ್ನು ಬಾಪೂಜಿ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಅದು ಭಾಗವಹಿಸಿ ಮಲ್ಲಿಕಾರ್ಜುನರವರಿಗೆ ಶುಭ ಹಾರೈಸಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನವನ್ನು ಮಾಡಿದ್ದೀವಿ.
ಎಸ್ ಎಸ್ ಮಲ್ಲಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಒಂದು 2-3 ಕಾರ್ಯಕ್ರಮಗಳು ಒಳ್ಳೆ ಚೆನ್ನಾಗಿ ಇಟ್ಕೊಂಡಿದ್ರಿ. ಈ ಭಾಗದ ನೀವು ವಾರ್ಡ್ ಅಧ್ಯಕ್ಷರಾಗಿದ್ದೀರಿ, ತಾವೇನು ಹೇಳಕ್ಕೆ ಬಯಸ್ತೀರಿ?
ತುಂಬ ಖುಷಿಯಾಗುತ್ತೆ. 58ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪೌರ ಕಾರ್ಮಿಕರಿಗೆ ಮತ್ತು ಸಸಿ ನೆಡೋ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಭಾಳ ಖುಷಿ ಆಗ್ತಾಯಿದೆ. ಇದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಈ ವರ್ಷ ಮಾಡಿದ್ವಿ, ಮುಂದಿನ ವರ್ಷ ಬಿಟ್ವಿ ಅಂತಲ್ಲ, ಯಾಕೆ ನಿರಂತರ ನಡೀತಾನೇ ಇರ್ಬೇಕು ಇದು ಕಾರ್ಯಕ್ರಮ. ಇದು ಪೌರ ಕಾರ್ಮಿಕರೇ ಮೇನ್ ನಮಗೆ. ಸಿಟಿ ಸ್ವಚ್ಛವಾಗಿರ್ಬೇಕಂದ್ರೆ ನಮ್ಮ ವಾರ್ಡು ಮೊದಲು, ನಮ್ಮ ಮನೆ, ಆಮೇಲೆ ವಾರ್ಡು, ಆಮೇಲೆ ನಗರ. ನಮ್ಮ ಮನೆ ಸುತ್ತ ಪೌರ ಕಾರ್ಮಿಕರ ಮೇಲೇ ಎಲ್ಲದನ್ನು ನಾವು ಹೊರೆ ಹಾಕಬಾರ್ದು. ನಾವೂ ಸತ ಮನೆ ಸುತ್ತ ಸ್ವಚ್ಛ ಮಾಡ್ತಾ ಇರಬೇಕು. ಮತ್ತು ಆ ವಾರ್ಡಲ್ಲಿ ಏನೇ ಒಂದು ಇದಾದರೂ ಪೌರ ಕಾರ್ಮಿಕ ತಕ್ಷಣ ಸ್ಪಂದಿಸ್ತಾರೆ. ಅದಕ್ಕೆ ನಾವು ಅವರಿಗೆ ತುಂಬ ಚಿರಋಣಿಯಾಗಿರ್ತೀವಿ. ಯಾಕಂದರೆ ಇವತ್ತಿನ ದಿನ ತುಂಬ ಕಾಯಿಲೆಗಳು ಎಲ್ಲ ಬರ್ತಾಯಿದ್ದಾವೆ, ರೋಗಗಳು ಬರ್ತಿದ್ದಾವೆ. ಇದೆಲ್ಲದನ್ನು ಕ್ರೆಡಿಟ್ ಅವ್ರಿಗೆ ಸಲ್ಲಬೇಕು. ಇಷ್ಟು ಸ್ವಚ್ಛವಾಗಿ ಇಟ್ಕೊಂಡಿರ್ತಾರೆ ಅಂದ್ರೆ. ಮತ್ತು ಇವತ್ತಿನ ದಿನ ಗಿಡ ನೆಡೋ ಕಾರ್ಯಕ್ರಮನೂ ಹಮ್ಮಿಕೊಂಡಿದ್ವಿ ಶಿವಣ್ಣರ ನೇತೃತ್ವದಿಂದ. ನಮಗೂ ಏನೇ ಕಾರ್ಯಕ್ರಮ ಮಾಡಿದೆ ಎಲ್ಲರಿಗೂ ಹೇಳಿ ತಿಳಿಸಿ ಮಾಡ್ತಾರೆ. ಸಂಪಿಗೆ ಗಿಡ ನೆಡ್ತಾ ಇದ್ದೀವಿ ನಮ್ಮ ರೋಡಲ್ಲಿ. ಇದಕ್ಕೆ ಸಂಪಿಗೆ ರಸ್ತೆ ಅಂತ ನಾಮಕರಣ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡಿದ್ದೀವಿ. ಅದು ಸಂಪಿಗೆ ರಸ್ತೆ ಮಾಡಿದ್ರಂದ್ರೆ ನಮಗೂ ತುಂಬ ಖುಷಿ. ಯಾಕಂದರೆ ಮಹಿಳೆಯರಿಗೆ ಸಂಪಿಗೆ ಅಂದರೆ ಮೊದಲೇ ಇಷ್ಟ. ಅದರಲ್ಲೂ ಸಂಪಿಗೆ ರಸ್ತೆ ಆಗ್ತಾಯಿದೆ ಅಂದರೆ ತುಂಬ ಖುಷಿ ಪಡ್ತಾರೆ. ಇದೇ ಕಾರ್ಯಕ್ರಮ ನಿರಂತರವಾಗಿರಲಿ ಅಂತೇಳಿ ನಾವು ಮಲ್ಲಣ್ಣರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀವಿ.
ಈ ಏಳನೇ ಕಾರ್ಯಕ್ರಮ ಇದು. ಗಾಂಧಿನಗರ ಎಲ್ಲ ಕಡೆ ಕಿತ್ಕೊಂಡು ರೋಡ್ ನಮ್ಗೆ ಬರಲ್ಲ. ಅಣ್ಣ, ವಿಡಿಯೋ ಮಾಡಲ, ಫೋಟೋ.